ಅವರು ತಲೆ ತಗ್ಗಿಸ್ತಕ್ಕಂಥ ಕೆಲಸವನ್ನು ಲೋಕಾಯುಕ್ತ ಪೊಲೀಸರೇ ಮಾಡಿದ್ದಾರೆ. ಘೋಷಣೆ ಮಾಡ್ಕೊಳ್ಳೋದು ಲೆವೆಲ್ಗೆ ಅವ್ರು ನಡ್ಕೊಂತ ಇದ್ದಾರೆ ಅಂತಂದರೆ ಅವ್ರು ಇನ್ನೆಷ್ಟು ಪ್ರಾಮಾಣಿಕರಿದ್ದಾರೆ. ಇಡೀ ದೇಶದ ನ್ಯಾಯಾಲಯಗಳೇ ಮುಕ್ತವಾಗಿ ಅವ್ರದ ಕಲಾಪಗಳನ್ನು ಲೈವ್ ಮಾಡ್ತವೆ. ಲೋಕಾಯುಕ್ತರ ಜೊತೆ ಮಾತಾಡೋಕೆ ಹೋದ್ರೆ ಏನು ಮಾಡಬೇಡ್ರಿ ಅಂತಾರೆ. ಇದ್ಯಾವ ಸೀಮೆ ಅವ್ರದ್ದು ಲೋಕಾಯುಕ್ತರದ್ದು ನಡೆ ಅಂತ ಗೊತ್ತಾಗ್ತಾ ಇಲ್ಲ. ಇರ್ಬೋದು, ಲೋಕಾಯುಕ್ತದಲ್ಲಿ ಅವ್ರ ಕಾಯ್ದೆಲ್ಲ ತಿದ್ದುಪಡಿ ಮಾಡ್ಕೊಳ್ಳಿ. ಹೇಳ್ತಾರೆ ಯಾರಾದರೂ ನಿಮ್ದು ಆಸ್ತಿ ಘೋಷಣೆ ಮಾಡೋ, ಲೋಕಾಯುಕ್ತ ಕಾಯ್ದೆನಲ್ಲಿ ಇಲ್ಲ, ನಾವ್ಯಾಕೆ ಘೋಷಣೆ ಮಾಡಬೇಕು ಅಂತಾರೆ. ನಾಚಿಕೆ ಆಗಲ್ಲ ಹಂಗೆ ಹೇಳಕ್ಕೆ ಅವ್ರಿಗೆ? ಕನಿಷ್ಠ ಮಟ್ಟದ ಕಾಮನ್ ಸೆನ್ಸ್ ಅದು. ಪಾರದರ್ಶಕತೆ ಅಂತಕ್ಕಂಥದ್ದು ಯಾವುದೇ ಒಬ್ಬ ವ್ಯಕ್ತಿಯ ಒಂದು ಸಂಸ್ಥೆಯ ಘನತೆಯನ್ನು ಕಾಪಾಡ್ತದೆ. ಸಾರಿಸಬೇಕಾದಂಥ ರಾಜ್ಯದ ಲೋಕಾಯುಕ್ತರೆ ಇವತ್ತು ಹಿಂದೆ ಆ ಒಬ್ಬ ಕಳ್ಳ ಭಾಸ್ಕರ್ ರಾವನ್ನ ಮಗನ ಇಟ್ಕೊಂಡು ದಂಧೆ ಮಾಡ್ತಾ ಇದ್ದ, ಅವನ ಕುಟುಂಬ ಇಟ್ಕೊಂಡು. ಅವನಾದ್ಮೇಲೆ ಇನ್ನೊಬ್ಬ ಬಂದ ಆ ಶೆಟ್ಟಿ, ಆ ವಿಶ್ವನಾಥ್ ಶೆಟ್ಟಿ, ಅವನು ಬಂದ, ಅವನದು ಇದೆ ಹಣೆ ಬರಾಗೋಯ್ತು. ಇಂಥ ನಾಲಾಯಕರು ಒಂದು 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 ಘನತೆಯತ್ತ ಸಂಸ್ಥೆಗೆ ನಿಜಕ್ಕೂ ಕಳಂಕ ತರ ರೀತಿ ನಡ್ಕೋಬಾರ್ದಾಗಿತ್ತು. ಆದರೆ ಯಾವ್ದಾರ ಒಂದು ದೂರುಗಳು ತಂದು ಕೊಟ್ರೆ ಗಿರಾಕಿ ಹಿಡ್ಕೊಟ್ಟಂಗೆ,
ಕಸ್ಟಮರ್ ಕಸ್ಟಮರ್ ಇಟ್ಕೊಟ್ಟಂಗೆ
ಕಸ್ಟಮರು ಆ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಇವತ್ತು ಇಡೀ ಜಿಲ್ಲೆನಲ್ಲಿ. ರಾಜ್ಯವ್ಯಾಪಿ ಲೋಕಾಯುಕ್ತ ಸಂಸ್ಥೆಗಳಲ್ಲಿ ಯಾರಾದರೂ ದೂರು ಕೊಟ್ಟರೆ ಗಿರಾಕಿ ವ್ಯವಹಾರ ಸೆಟ್ಲ್ ಮಾಡ್ಕೊಳಕ್ಕೆ ಜನಕ್ಕೆ ನಾವು ಈ ಮೂಲಕ ಕರೆ ಕೊಡ್ತಾ ಇದ್ದೀವಿ. ಎಲ್ಲೆಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ಲೋಕಾಯುಕ್ತ ಕಚೇರಿಗಳಿದಾವೆ, ಜನರೇ ಲೋಕಾಯುಕ್ತರಾಗ್ರಿ. ತುಮಕೂರು ಜಿಲ್ಲೆಯ ಲೋಕಾಯುಕ್ತ ಕಚೇರಿಗೆ ಬಂದಿದ್ದೇವೆ. ಕಾರಣ ಇಷ್ಟೇ, ಇಡೀ ರಾಜ್ಯದ ಲೋಕಾಯುಕ್ತ ತನ್ನದೇ ಆದಂಥ ಘನತೆಯನ್ನು ಹೊಂದಿತ್ತು. ಮಾನ್ಯ ನ್ಯಾಯಾಧೀಶರಾದಂಥ ವೆಂಕಟಾಚಲಯ್ಯನವರು, ಸಂತೋಷ್ ಹೆಗಡೆ ಅಂತವರು, ಇಂತಹ ಮಹಾನ್ ಪುಣ್ಯಾತ್ಮರು ಇದ್ದಂಥ ಲೋಕಾಯುಕ್ತ ಇವತ್ತು ಇಡೀ ರಾಜ್ಯವ್ಯಾಪಿ ರಾಜ್ಯದ ಆಡಳಿತವನ್ನು ಸುಧಾರಣೆ ಮಾಡಬೇಕಾದಂಥ ಲೋಕಾಯುಕ್ತ ಮತ್ತು ಲೋಕಾಯುಕ್ತ ಪೊಲೀಸ್ ಕಚೇರಿಗಳು ಇವತ್ತು ವಸೂಲಿ ಮತ್ತು ದಂಧೆ ಕೇಂದ್ರಗಳಾಗಿದ್ದಾವೆ. ಯಾಕೆ ಅಂದರೆ ಅದಕ್ಕೆ ಸ್ಪಷ್ಟವಾದಂಥ ಸಾಕ್ಷಿ ಇದೆ. ಯಾಕೆಂದರೆ ಹಿಂದೆ ಸೋನಿಯಾ ನಾರಂಗ್ ಅಂತವರು, ಮಧುಕರ್ ಶೆಟ್ಟಿ ಅಂತವರು, ಇಂಥ ಪುಣ್ಯಾತ್ಮರು ಈ ಲೋಕಾಯುಕ್ತ ಸಂಸ್ಥೆಯಲ್ಲಿ ಕೆಲಸ ಮಾಡಿದಂಥ ಉದಾಹರಣೆಗಳಿದೆ. ಇವ್ರ ಹೆಸರು ಕೇಳಿದ್ರೆ ರಾಜ್ಯದ ಜನಕ್ಕೆ ಒಂದು ರೀತಿಯಲ್ಲಿ ಗೌರವ ಮತ್ತು ಪ್ರೀತಿ ಉಕ್ತಕ್ಕಂಥ ಒಂದು ಸಂದರ್ಭ. ಇಂಥ ಘನತೆ ಉತ್ತಂಥ ಲೋಕಾಯುಕ್ತ ಸಂಸ್ಥೆಗೆ ಒಬ್ಬ ನಾಲಾಯಕ್ಕೋ ಅಯೋಗ್ಯ ಅವನ್ಯಾವನು ಶ್ರೀನಾಥ್ ಅಂತಕ್ಕಂಥವನು ಈ ಲೋಕಾಯುಕ್ತ SP ಆಗಿ ತಳಹಂತದ ಒಬ್ಬ ಯಾವನೋ ಮರಳ ದಂಧೆ ಮಾಡ್ತಾ ಇದ್ದಂಥ ದಂಧೆಕೋರನ ವಸೂಲಿ ಮಾಡ್ತಕ್ಕಂಥ ಆ ನಿಂಗಪ್ಪ ಅಂತ ಪೇದೆ ಇಟ್ಕೊಂಡು ಅವನು ಇಡೀ ರಾಜ್ಯದ ಎಲ್ಲ ಲೋಕಾಯುಕ್ತ ಕಚೇರಿಗಳಲ್ಲಿ ವಸೂಲಿ ದಂಧೆ ಮಾಡ್ಯಾನೆ. ಲೋಕಾಯುಕ್ತರು ಇಂಥ ಅಯೋಗ್ಯನನ್ನ ಬಂದು ನಿನ್ನೆ ವಾರೆಂಟ್ ತಗೊಂಡೋಗಿದ್ದಾರೆ, ಕದ್ದೊಡೋಗಿದ್ದಾನ ಅವನು, ಆ ಶ್ರೀನಾಥ್ ಅನ್ನೋ ಅಂತವನು. ಅವನು SP ಕೇಡರ್ನವನು. ಇದು ಎಲ್ಲಿಗೆ ಮುಟ್ತಾ ಐತೆ ಲೋಕಾಯುಕ್ತ ಅಂದರೆ, ಒಟ್ಟಾರೆ ಈ ಸಂಸ್ಥೆ ಮೇಲಿದ್ದಂಥ ಗೌರವ, ಘನತೆ, ನಂಬಿಕೆಗಳು ದಿನೇ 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 ಕುಸಿಯೋದಕ್ಕೆ ಕಾರಣವಾಗ್ತೈತೆ. ಯಾಕೆ ಅಂದರೆ ಇವತ್ತು ಕಾಕಿ ಬಟ್ಟೆ ಹಾಕ್ಕೊಂಡವರು ಲೈಸೆನ್ಸ್ ಒಂದು ರೀತಿಯಲ್ಲಿ ಲೈಸೆನ್ಸ್ ತಗೊಂಡು ಇವತ್ತು ವಸೂಲಿ ಮಾಡ್ಬೋದಾ? ಲೋಕಾಯುಕ್ತ ಸಂಸ್ಥೆನಲ್ಲೇ ಈ ರೀತಿಯ ಒಂದು ಕೆಟ್ಟ ಚಾಳಿ ಬಂದರೆ ನಾಳೆ ದಿನ ಮುಂದೆ ಜನರಿಗೆ ನಂಬಿಕೆ ಎಲ್ಲಿಂದ ಬರ್ತದೆ?
ಇದು ಇವತ್ತು ಇಡೀ ರಾಜ್ಯದ ಜನರನ್ನ ಕಾಡ್ತಾ ಐತೆ. ಆ ಕಾರಣಕ್ಕಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿನ್ನೆಯಿಂದನೂ ಇಡೀ ರಾಜ್ಯದ ಎಲ್ಲ ಲೋಕಾಯುಕ್ತ ಸಂಸ್ಥೆಗಳಲ್ಲಿ ಎಲ್ಲೆಲ್ಲಿ ಆ ಜಿಲ್ಲಾ ಕೇಂದ್ರಗಳಲ್ಲಿದ್ದಾವೆ ಅಲ್ಲಿ ಹೋಗಿ, ಯಾಕೆಂದ್ರೆ ಪ್ರಾಮಾಣಿಕರನ್ನ ಬೆರಳೆಣಿಕೆ ಎಷ್ಟು ಜನ ಉಳ್ಕೊಂಡ್ಬಿಟ್ಟವ್ರೀಗ ಹುಡುಕ್ಬೇಕಾಯತಿ ಕರ್ಮ. ಒಂದು ರೀತಿಯಲ್ಲಿ ಮುಂದಿನ ಪೀಳಿಗೆ ಈ ವ್ಯವಸ್ಥೆ ನೋಡಿದ್ರೆ ಅಸಹ್ಯ ಪಟ್ಕೋಬೇಕು. ಆ ಮಟ್ಟಕ್ಕೆ ಇವತ್ತು ಲೋಕಾಯುಕ್ತ ಸಂಸ್ಥೆನೂ ಕೆಟ್ಟ ವ್ಯವಸ್ಥೆ ಮೇಲೆ ನಂಬಿಕೆ ಬರಬೇಕು ಅಂತಂದ್ರೆ ಮುಂದಿನ ಪೀಳಿಗೆಗೆ ನಾವೆಂತ ಆಡಳಿತ ಕೊಟ್ಟೋಗ್ತೀವಿ? ಈ ಸರ್ಕಾರಿ ನೌಕರರು ಇವರೆಲ್ಲರೂ, ಇವರು ರಿಟೈರ್ಡ್ ಆದ್ಮೇಲೆ ಜನಸಾಮಾನ್ಯರೇ, ಇವರೇನೆ ಮ್ಯಾಲಿಂದ ಹೋಗ್ತಾರಾ? ಇವರು ಜನಸಾಮಾನ್ಯರೇ ಆಗ್ತಾರೆ. ಇವ್ರು ಏನೆಲ್ಲ ವಾಮ ಮಾರ್ಗದಲ್ಲಿ ದುಡಿದು ತಲೆ ಒಡೆದು ಸಂಪಾದನೆ ಮಾಡಿದ್ದನ್ನು ಅವ್ರ ಮಕ್ಕಳು ಮರಿ ಎಂಜಾಯ್ ಮಾಡೋಕ್ಕಾಗದೇ ಇರೋಂಥ ಒಂದು ಸಿಸ್ಟಮನ್ನು ಅಡ್ಮಿನಿಸ್ಟ್ರೇಷನ್ ಕೊಟ್ಟೋಗೋದಾದ್ರೆ ಲೋಕಾಯುಕ್ತ ಯಾಕೆ ಬೇಕು? ಇದಕ್ಕೊಂದು ಸಂಸ್ಥೆ ಯಾಕೆ ಬೇಕು? ಇದಕ್ಕಿಷ್ಟೆಲ್ಲ ಪೊಲೀಸರು ಯಾಕೆ ಬೇಕು? ಈ ವ್ಯವಸ್ಥೆ ಕಾಪಾಡೋದು ಯಾಕೆ ಬೇಕು? ಇದು ಒಂದು ರೀತಿಯಲ್ಲಿ ಅಸಹ್ಯ. ಇಂಥ ಅಸಹ್ಯಗಳು ನಿಲ್ಲಬೇಕು ಅಂದರೆ ಜನ ಹೆಚ್ಚು ಹೆಚ್ಚು ಮಾತಾಡಂಗಾಗ್ಬೇಕು. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರಣಕ್ಕಾಗಿಯೇ ರಾಜ್ಯಾದ್ಯಂತ ಜನ ಮಾತಾಡಕ್ಕೆ ಶುರು ಮಾಡಿದ್ದಾರೆ. ಕಂಡ್ ಕಂಡಲ್ಲಿ ಎಲ್ಲಿ ಸಿಕ್ಕುತ್ತೋ ಅಲ್ಲಿ ವಿಡಿಯೋ ಮಾಡಕತ್ತಿದ್ದಾರೆ. ಇದು ಒಂದು ರೀತಿನಲ್ಲಿ ಈಗ ಭಯ ಕಾಡ್ತಾ ಇದೆ. ಸರ್ಕಾರಿ ಕಚೇರಿಗಳಿಗೆ ಹೋಗಿ ಯಾರಾದರೂ ನಾಗರಿಕರು ವಿಡಿಯೋ ಮಾಡ್ತಾ ಇದ್ರೆ ವಿಡಿಯೋ ಮಾಡಬಾರ್ದು ಅನ್ನೋ ಹೇಳೋ ಮಟ್ಟಕ್ಕೆ ಬಂದಿದ್ದಾರೆ. ಯಾಕೆಂದ್ರೆ ಇದನ್ನ ಬೊಮ್ಮಾಯಿ ಕಾಲದಲ್ಲಿ ನೋಡಿ, ಬೆಳಗ್ಗೆ ವಿಡಿಯೋ ಮಾಡಬಾರ್ದು ಅಂದ್ರೆ ರಾತ್ರಿ ಒಂದು ಅವನ ಆದೇಶ ಮಾಡಿದಾಗೂ ತಪ್ಪು ತಪ್ಪು ಆದೇಶಗಳಿದ್ದು, ವ್ಯಾಕರಣನೇ ತಪ್ಪು ಮಾಡಿದ್ರು. ಆ ಮಟ್ಟಕ್ಕೆ ಇವತ್ತಿನ ಸರ್ಕಾರಗಳು ನಡ್ಕೊಂತ ಇದ್ದಾವೆ. ಇಲ್ಲೂ ತುಮಕೂರು ಜಿಲ್ಲೆನಲ್ಲಿ ಹಲವಾರು ದಂಧೆಗಳು ನಡೆದಿದ್ದಾವೆ. ಅದನ್ನ ಬಹಳ ಮುಕ್ತವಾಗಿ ನೇರವಾಗಿ ಹೇಳ್ತೀನಿ ನಾನೀಗ ಲೋಕಾಯುಕ್ತ SP ಅವ್ರ ಹತ್ರ. ನೋಡೋಣ, ಈಗ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಇಡೀ ರಾಜ್ಯಾದ್ಯಂತ ಆ ಲೋಕಾಯುಕ್ತರ ಮುಖಾಂತರ ಈಗ ಹಾಲಿ ಉಳ್ಕೊಂಡಿರೋರು ಇಬ್ಬರೇ ಉಪಲೋಕಾಯುಕ್ತರು. ನಮಗೇನೋ ಇರ್ತಕ್ಕಂಥ ಹಾಲಿ ಲೋಕಾಯುಕ್ತರ ಮೇಲೆ ನಮ್ಗೇನು ನಂಬಿಕೆ ಇಲ್ಲ. ಯಾಕೆ ಅಂದರೆ ಇಡೀ ರಾಜ್ಯದ ಜನ ಎಲ್ಲರೂ ಸಹ ಸರ್ಕಾರಿ ನೌಕರರು ಅವರ ಆದಾಯನ ಘೋಷಣೆ ಮಾಡಬೇಕು ಅಂತ ಇದ್ರೆ ಈಗ ಹಾಲಿ ಇರೋ ಲೋಕಾಯುಕ್ತರು ಆದಾಯನ ಘೋಷಣೆ ಮಾಡ್ತಾ ಇಲ್ಲ. ಯಾಕೆ? ಉಳ್ದಂಗೆ ಅವರು ಟ್ರಾನ್ಸ್ಪರೆನ್ಸಿ ಬೇಕಲ್ವಾ? ಈ ದೇಶದ ನ್ಯಾಯಾಧೀಶರುಗಳು ಅವರು ಸಹ ತಮ್ಮ ಆದಾಯ ಮತ್ತು ಆಸ್ತಿ ವಿವರಗಳನ್ನು ವೆಬ್ಸೈಟಲ್ಲಿ ಪ್ರಕಟ ಮಾಡ್ತಾರೆ. ಕರ್ನಾಟಕದ ಲೋಕಾಯುಕ್ತರಿಗೆ ಏನು ಬಂದೈತೆ ಅವ್ರ ಆಸ್ತಿ ಪ್ರಕಟ ಮಾಡೋದಕ್ಕೆ? ಅವರಲ್ಲೇ ಟ್ರಾನ್ಸ್ಪರೆನ್ಸಿ ಇಲ್ಲ, ಅವರಲ್ಲೇ ಪಾರದರ್ಶಕತೆ ಇಲ್ಲ. ಲೋಕಾಯುಕ್ತರ ಆಫೀಸ್ಗೆ ಹೋದ್ರೆ ಇವತ್ತು ಮೊಬೈಲ್ ತಗೊಂಬರ್ಬೇಡ್ರಿ ಅಂತಾರೆ, ಒಳಗಡೆ ಅಲೋ ಮಾಡಲ್ಲ ಅಂತಾರೆ. ಅಂದ್ರೆ ಲೋಕಾಯುಕ್ತರೇ ಪಾರದರ್ಶಕತೆ ಇಲ್ಲ ರಾಜ್ಯದ ಲೋಕಾಯುಕ್ತರು. ಈಗ ಇರ್ತಕ್ಕಂಥ ಉಳಿದಿರ್ತಕ್ಕಂಥವ್ರು ಒಂದಿಬ್ರು ಲೋಕಾಯುಕ್ತರು, ಉಪಲೋಕಾಯುಕ್ತರಿದ್ದಾರೆ, ಜಸ್ಟಿಸ್ ಫಣೀಂದ್ರ ಅವರು, ನ್ಯಾಯಮೂರ್ತಿ ವೀರಪ್ಪ ಅವರು. ನಮಗಂತೂ ರಾಜ್ಯದ ಮುಖ್ಯ ಲೋಕಾಯುಕ್ತರ ಮೇಲೆ ನಮಗೆ ಯಾವುದೇ ರೀತಿ ಎಳ್ಳಷ್ಟು ಸಹ ಅವ್ರಿಗೆ ನಮ್ಮ ಮೇಲೆ ಅವ್ರ ಮೇಲೆ ವಿಶ್ವಾಸಗಳು ಉಳಿದಿಲ್ಲ. ಯಾಕೆಂದರೆ ಅವ್ರ ನಡೆ ನುಡಿಗಳು, ಅವ್ರು ನಡ್ಕೊಂತ ಇರೋ ರೀತಿಗಳು ಅಷ್ಟು ಅನುಮಾನಾಸ್ಪದವಾಗಿದ್ದಾವೆ. ರಾಜ್ಯದ ಮುಖ್ಯ ಲೋಕಾಯುಕ್ತರೇ ಅನುಮಾನಾಸ್ಪದವಾಗಿ ನಡ್ಕೊಂಡಾಗ ಅವರ ತಳ ಹಂತದ ಪೊಲೀಸ್ ವ್ಯವಸ್ಥೆ ಇರ್ಬೋದು, ತನಿಖಾ ವ್ಯವಸ್ಥೆ ಇರ್ಬೋದು, ಅವ್ರ ಮೇಲೆ ಎಷ್ಟು ವಿಶ್ವಾಸವಾಗಿರುತ್ತೆ, ಇದು ಬಹಳ ಮುಖ್ಯವಾಗ್ತದೆ.